ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2018 ಮಾಡಲು honda unicorn bike sale ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟರ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಹಾಗೂ ಫೇಸ್ಬುಕ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಗಳು ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಕಾಲ್ ಮಾಡ್ಕೋಬೇಡಿ, ಏನಾದರೂ ಹೇಳೋದಿತ್ತಂದರೆ ಮೆಸೇಜ್ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, ಯೂನಿಕಾರ್ನ್ ಸರ್ ಅದು.
ಹೊಂಡಾ ಯೂನಿಕಾರ್ನಾ?
ಹಾಂ, honda unicorn sir.
ಮಾಡಲ್ ಎಷ್ಟು ಸರ್ ಅದು?
ಸರ್, 2018 ಮಾಡಲ್ ಸರ್ ಅದು.
ಓಕೆ, ಓನರ್ ಎಷ್ಟು ಜನ?
ಸರ್, ಸೆಕೆಂಡ್ ಓನರ್ ಸರ್. ಈಗ ತಗೊಂಡು 4 ಮಂತ್ ಆಯ್ತು ಸರ್.
ನೀವು ತಗೊಂಡು 4 ತಿಂಗಳಾಗಿದೆಯಾ?
ಹಾಂ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ ಕಿಲೋಮೀಟ್ರು?
ಅದು 44,000 ಓಡಿದೆ ಸರ್.
ಬರೀ 44,000?
ಹಾಂ ಸರ್.
ಓಕೆ, ಏನು ಶೋರೂಮ್ ಸರ್ವಿಸಾ ಹೊರಗಡೆ ಮಾಡಿಸಿದ್ರಲ್ಲ?
ಸರ್, ಫಸ್ಟಿಗೆ ಓನರ್ ಹತ್ರ ಇದೆ, ಫಸ್ಟ್ ಡೀಲರ್ ಹತ್ರ, ಫಸ್ಟ್ ಓನರ್ ಹತ್ರ ಎಲ್ಲ ಶೋರೂಮ್ ಸರ್. ನಾವು ತಗೊಂಡಾಗ ಸ್ವಲ್ಪ ಹೊರಗಡೆ ಮಾಡಿಸಿದ್ದೀವಿ ಸರ್.
ಓಕೆ, ಟೈರ್ ಹೆಂಗಿದೆ ಮುಂದೆ ಹಿಂದೆ?
ಸರ್, ಮುಂದೆ 70% ಐತೆ ಸರ್, ಹಿಂದೆ ಹೊಸ ಟೈರ್ ಸರ್.
ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಏನು ಸಮಸ್ಯೆ ಇಲ್ಲ? ಇಂಜಿನ್ನು
ಜೀರೋ ಮೇಂಟೆನೆನ್ಸ್ ಸರ್, ಏನಿಲ್ಲ ಸರ್, ಜೀರೋ ಮೇಂಟೆನೆನ್ಸ್ ಸರ್.
ಹ್ಞೂ ಹ್ಞೂ ಏನಾದರೂ ಟಚ್ ಆಗಿರೋದು ಏನಾದರೂ ಇದೆಯಾ?
ಹಾಂ, ಒಂದು ಸ್ಕ್ರಾಚ್ ಇಲ್ಲ ಸರ್.
ಹ್ಞೂ ಹ್ಞೂ ಎಲ್ಲ ಕಂಡೀಷನ್ ಆಗಿದೆಯಾ?
ಎಲ್ಲ ಕಂಡೀಷನ್ ಇದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
₹1 ಲೋನ್ ಇಲ್ಲ ಸರ್, ಏನಿಲ್ಲ ಸರ್.
ಓಕೆ, ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಒರಿಜಿನಲ್ ಇದೆ ಸರ್.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
Sir, Sandur sir.
Sandur taluk ಜಿಲ್ಲೆ ಯಾವ್ದು ಬರುತ್ತೆ ಸರ್ ಇದು?
ಹಾಂ ಸರ್, ballari ಜಿಲ್ಲೆ, ಸಂಡೂರು ತಾಲೂಕು.
ಓಕೆ, ಎಷ್ಟು ದೂರ ಅದು ballari ಯಿಂದ?
ಸರ್, ballari ಯಿಂದ ಸಂಡೂರಿಗೆ 60 ಕಿಲೋಮೀಟರ್.
60 ಆಗುತ್ತಾ?
ಹಾಂ ಸರ್.
ಅದೇ ತಾಲೂಕು ಯಾವ್ದಾದ್ರು ಬರುತ್ತಾ ಅದೇ ತಾಲೂಕಾ?
ತಾಲೂಕು ಸಂಡೂರು ಸರ್.
ಅದೇ ಸಂಡೂರೇ ತಾಲೂಕಾ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
Sir, 75 sir final.
75,000 final?
ಹಾಂ ಸರ್.
ನೋಡಿ, 18 ಮಾಡಲ್ ಅಂತೀರಾ?
ಹಾಂ ಸರ್.
ಕಮ್ಮಿ ಮಾಡಿ ಮತ್ತೆ.
ಯೂನಿಕಾರ್ನ್ ಈಗ ಇಲ್ಲ ಸರ್, ಸದ್ಯಕ್ಕೆ ರೇಟ್ ಇದಾವಲ್ಲ ಸರ್ ಈಗ ಗಾಡಿ.
ಗಾಡಿ ಎಲ್ಲ ರೇಟ್ ಇದೆ ಸರ್, ಎಲ್ಲ GST ಕಮ್ಮಿ ಆದಮೇಲೆ ಎಲ್ಲ ಕಮ್ಮಿ ಆಗಿದ್ದಾವೆ.
GST BS4 full value ಐತೆ ಸರ್ ಈಗ, ಭಾಳ ಕಾಸ್ಟ್ಲಿ ಅದಾವೆ ಗಾಡಿ ಈಗ.
ಹ್ಞೂ ಹ್ಞೂ
ಹಾಂ ಸರ್.
ಹ್ಞೂ ನೋಡಿ, ಅದಕ್ಕಿಂತ ಕಮ್ಮಿ ಏನಾದರೂ ಮಾಡಿದರೆ ಬೇಗ ಸೇಲ್ ಆಗುತ್ತೆ.
ಹಾಂ ಸರ್.
ಫೈನಲ್ ಅಂತ ಕೂತ್ಕೊಂಡ್ರೆ ಸೇಲ್ ಆಗೋಲ್ಲ.
ಸರ್, ಈಗ ಗಾಡಿ ರೇಟ್ ಇದಾವಲ್ಲ ಸರ್, ಹಂಗಾಗಿ ನಾವು ತಗೊಂಬಂದಿದ್ದು, ನಾನು ಈಗ 98ಕ್ಕೆ ತಗೊಂಬಂದಿದ್ದೀನಿ ಸರ್. ಈಗ ಕೊಡೋಕೆ ಕಾರಣ ಏನಂದ್ರೆ ಸ್ವಲ್ಪ ಮನಿ ಪ್ರಾಬ್ಲಮ್ ಇರೋದಕ್ಕೆ ಕೊಡಕತ್ತಿದ್ವಿ.
ಓಕೆ, ಅರ್ಥ ಆಯಿತು. ಬಟ್ ಈಗ ನೀವು 98 ತೊಗೊಂಬರ್ರಿ, 2 ಲಕ್ಷಕ್ಕೆ ತೊಗೊಂಬರ್ರಿ, ಅದು ಸೆಕೆಂಡ್ರಿ ಅದು.
ಹಾಂ ಸರ್. ಹಾಂ ಸರ್.
ಈಗ ತೊಗೊಳ್ಳೋರು ನಿಮ್ಮ ರೇಟಿಗೆ ಯಾರು ತೊಗೊಳ್ಳಲ್ಲ,
ಹಾಂ ಸರ್.
ಕರೆಕ್ಟಾ? ಈಗ ನೀವು ಅದೇ ಫೈನಲ್ ಅಂದರೆ ಗಾಡಿ ಸೇಲ್ ಆಗೋದು ಡೌಟ್ ಇರುತ್ತೆ.
ಹಾಂ.
ನೋಡಿ ಹೆಚ್ಚು ಕಮ್ಮಿ ಮಾಡಿದರೆ ಸೇಲ್ ಆಗುತ್ತೆ.
ಹಾಂ ಸರ್.
ಮತ್ತಿಲ್ಲ ಅಂದರೆ ಸೇಲ್ ಆಗೋದು ಡೌಟ್ ಇರುತ್ತೆ, ನಿಮ್ಮ ಕಡೆನೇ ಇರುತ್ತೆ ಅಷ್ಟೇ.
ಹಾಂ, ಆದಷ್ಟು ಟ್ರೈ ಮಾಡಿರಿ ಸರ್, ನೋಡಿರಿ.
ಸರಿ, ನಂಬರ್ ಇದೆಯಲ್ಲ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.